ಹಾಯ್, ನಮಸ್ತೆ, welcome to Dhaatreedream. ನಾನು ನಿಮ್ಮ ಸುಪ್ರೀತಾ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ಇದೆ. ನಾನು ಪ್ರತಿ ಸಂಡೇ astrology ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವ, ಸೊ ಇನ್ನು ಮುಂದೆ ವೀಕ್ ಡೇಸಲ್ಲಿ ವೆನ್ಸ್ಡೇ ಆರ್ ಥರ್ಸ್ಡೇ ನಾರ್ಮಲ್ ಲಾಗ್ನ ಅಪ್ಲೋಡ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಹಿಂದೆ ಈ ಚಾನಲಲ್ಲಿ ನಾನು ಲಾಗ್ಸ್ ಹಾಕ್ತಾ ಇದ್ದೆ, ಸೊ ಅದನ್ನ ಈಗ ಕಂಟಿನ್ಯೂ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ. ಪ್ರತಿ Sunday as usual astrology video upload ಮಾಡ್ತೇನೆ. ವೀಕ್ ಡೇಸಲ್ಲಿ ಮಾತ್ರ ನಾರ್ಮಲ್ ಲಾಗ್ಸ್ ಹಾಕ್ತೇನೆ. ಸೊ ಓಕೆ, ಇದಿಷ್ಟು. ಈಗ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಜ್ಯೋತಿಷ್ಯದಲ್ಲಿ ತುಂಬ ಯೋಗಗಳು ಬರುತ್ತೆ, ಹಲವಾರು ರಾಜಯೋಗಗಳಿವೆ. ಗಜಕೇಸರಿ ಯೋಗ ಇದೆ, ಶಶಿಮಂಗಳ ಯೋಗ ಇದೆ, ಕೇಮದ್ರುಮ ಯೋಗ ಇದೆ, ಸಫಲ ಲಕ್ಷ್ಮಿ ಯೋಗ ಇದೆ, ಹೀಗೆ ಅನೇಕ ಯೋಗಗಳಿವೆ. ಇವತ್ತು ನಾನು ತಗೊಂಡಿರುವ ಟಾಪಿಕ್ ಏನಂದ್ರೆ, ಸಾಮಾನ್ಯವಾಗಿ ಎಲ್ಲರ ಜಾತಕದಲ್ಲಿ ಕಂಡುಬರುವಂತಹ ರಾಜಯೋಗ. ರಾಜಯೋಗ ಇದೆ ಜಾತಕದಲ್ಲಿ ಅಂದ ಕೂಡಲೇ ಅವರು ರಾಜನೇ ಆಗಿರ್ತಾರೆ ಅಂತಲ್ಲ, ಅಥವಾ ಪೊಲಿಟಿಕಲ್ ಪವರ್ ಇದ್ದೇ ಇರುತ್ತೆ ಅಂತಲ್ಲ. ಆ ರಾಜಯೋಗ ಇದ್ದವರು ಕೂಡ ಸೆಲೆಬ್ರಿಟಿಗಳಾಗಿರಲ್ಲ, ಪೊಲಿಟಿಷಿಯನ್ಸ್ ಆಗಿರಲ್ಲ, ಅಥವಾ ಫೇಮಸ್ ವ್ಯಕ್ತಿ ಆಗಿರ್ಬೇಕಂತ ಏನಿಲ್ಲ. ಅವರ ಒಂದು ವೇಯಲ್ಲಿ ಅವರು ತುಂಬಾ ಸಕ್ಸಸ್ಫುಲ್ ಆಗಿರ್ತಾರೆ. ಅವರ ಜೊತೆಗಿರುವವರಿಗಿಂತ ಅವರಿಗೊಂದು ಸ್ಥಾನಮಾನ, ಗೌರವ, ಅಧಿಕಾರ ಇರುತ್ತೆ ಅಂತ ಹೇಳ್ಬಹುದು. ಈ ರಾಜಯೋಗ ಅನ್ನೋದು ಹೇಗೆ ಕ್ರಿಯೇಟ್ ಆಗುತ್ತೆ ಅಂದ್ರೆ, ನಮ್ಮ ಕುಂಡಲಿಯಲ್ಲಿ ಮನೆ ಅಥವಾ ಭಾವ ಏನಿರುತ್ತೆ ಅದರ ಅಧಿಪತಿಯಿಂದ ಆಗುವಂಥದ್ದು ಈ ರಾಜಯೋಗ. ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಳುವುದು ಅಂತ ಈಸಿಯಾಗಿ ಹೇಳ್ತೇನೆ. ಫಸ್ಟಿಗೆ ನಾನು ನಿಮಗೆ ಹಿಂದೆ ಹೇಳಿದ್ದೆ ಕೇಂದ್ರ ಸ್ಥಾನಗಳು ಯಾವುದು ಅಂತ. 1, 4, 7, 10. ಲಗ್ನದಿಂದ 1ನೇ ಮನೆ, 4ನೇ ಮನೆ, 7ನೇ ಮನೆ, 10ನೇ ಮನೆ, ಈ 4 ಭಾವಗಳು ಕೇಂದ್ರ ಸ್ಥಾನಗಳು. ಇದನ್ನು ವಿಷ್ಣು ಸ್ಥಾನ ಅಂತ ಕರೀತಾರೆ. ಹಾಗೆ ತ್ರಿಕೋನ ಸ್ಥಾನಗಳು ಯಾವುದು? 1, 5, 9. 1ನೇ ಭಾವ ಕೇಂದ್ರ ಸ್ಥಾನನೂ ಆಗುತ್ತೆ, ತ್ರಿಕೋನ ಸ್ಥಾನನೂ ಆಗುತ್ತೆ. ನೆಕ್ಸ್ಟ್ 5ನೇ ಭಾವ, 9ನೇ ಭಾವ, ಇವು ತ್ರಿಕೋನ ಸ್ಥಾನಗಳು. ಇದನ್ನು ಲಕ್ಷ್ಮೀ ಸ್ಥಾನ ಅಂತ ಕರೀತಾರೆ. ಈಗ ಈ ಸ್ಯಾಂಪಲ್ ಜಾತಕದಲ್ಲಿ ಫಸ್ಟಿಗೆ ಕೇಂದ್ರ ಸ್ಥಾನಗಳು ಮತ್ತೆ ತ್ರಿಕೋನ ಸ್ಥಾನಗಳು ಯಾವುವು ಅಂತ ನೋಡುವ, ಮತ್ತೆ ಅವುಗಳ ಅಧಿಪತಿ ಯಾರ್ಯಾರು ಅಂತ ನೋಡುವ. ಇವರದ್ದು ಮೀನ ಲಗ್ನ ಅಲ್ವಾ? ಸೊ ಕೇಂದ್ರ ಸ್ಥಾನಗಳು 1, 4, 7, 10. 1ನೇ ಮನೆ ಮೀನ, ಮೀನದ ಅಧಿಪತಿ ಗುರು. 4ನೇ ಮನೆ ಮಿಥುನ, ಮಿಥುನದ ಅಧಿಪತಿ ಬುಧ. 7ನೇ ಮನೆ ಕನ್ಯಾ, ಕನ್ಯಾದ ಅಧಿಪತಿ ಸಹ ಬುಧ. ನೆಕ್ಸ್ಟ್ 10ನೇ ಮನೆ, 10ನೇ ಮನೆ ಧನು, ಧನು ಅಧಿಪತಿ ಗುರು. ಈಗ ತ್ರಿಕೋನ ಸ್ಥಾನದ ಅಧಿಪತಿ 1, 5, 9. 1ನೇ ಮನೆ ಆಲ್ರೆಡಿ ಕೇಂದ್ರದಲ್ಲಿ ಬರೆದಿದ್ದೇನೆ, ಗುರುಗ್ರಹ. Next fifth house, fifth house ಯಾವುದು? ಕರ್ಕಾಟಕ. ಕರ್ಕಾಟಕಕ್ಕೆ ಅಧಿಪತಿ ಚಂದ್ರಗ್ರಹ ಅಲ್ವಾ? Next ninth house, ninth house ಯಾವುದು? ವೃಶ್ಚಿಕ. ವೃಶ್ಚಿಕಕ್ಕೆ ಮಂಗಳ ಗ್ರಹ ಅಧಿಪತಿ. ಇದು ಕೇಂದ್ರ ಸ್ಥಾನಗಳು ಮತ್ತೆ ಅಧಿಪತಿಗಳು, ಇದು ತ್ರಿಕೋನ ಸ್ಥಾನಗಳು ಮತ್ತೆ ಅಧಿಪತಿಗಳು. ಈಗ ರಾಜಯೋಗಕ್ಕೆ ಕಂಡೀಷನ್ಸ್ ಏನಂದ್ರೆ, ಕೇಂದ್ರ ಸ್ಥಾನಗಳ ಅಧಿಪತಿಗಳು ತ್ರಿಕೋನ ಸ್ಥಾನದಲ್ಲಿ ಇದ್ರೆ, ಅಂದ್ರೆ ಈ 1ನೇ ಭಾವ ಅಥವಾ 4ನೇ ಭಾವ ಅಥವಾ 7ನೇ ಭಾವ ಅಥವಾ 10ನೇ ಭಾವದ ಅಧಿಪತಿಗಳು ತ್ರಿಕೋನದಲ್ಲಿ, ಅಂದ್ರೆ 1 ಅಥವಾ 5 ಅಥವಾ 9ನೇ ಭಾವದಲ್ಲಿ ಇದ್ರೆ ಆಗ ಅದೊಂದು ರಾಜಯೋಗ ಆಗುತ್ತೆ.
ಈಗ ಈ ಜಾತಕದಲ್ಲಿ ಚೆಕ್ ಮಾಡುವ, ಈ ಕಂಡೀಷನ್ಸ್ ಅಪ್ಲೈ ಆಗುತ್ತಾ, ಇವರಿಗೆ rajayoga ಇದೆಯಾ ಅಂತ. ಇವರಿಗೆ ಕೇಂದ್ರಾಧಿಪತಿಗಳು ಯಾರು? ಬುಧ ಮತ್ತೆ ಗುರು ಗ್ರಹ ಅಲ್ವಾ? ಅವರು ತ್ರಿಕೋನದಲ್ಲಿ ಇದ್ದಾರಾ? 1 ಅಥವಾ 5 ಅಥವಾ 9ರಲ್ಲಿ ಇದ್ದಾರಾ? ಈಗ ಗುರು ಗ್ರಹ ಎಲ್ಲಿದ್ದಾನೆ? 12ನೇ ಭಾವದಲ್ಲಿ ಇದ್ದಾನೆ. 12ನೇ ಭಾವ ಅನ್ನೋದು ತ್ರಿಕೋನ ಸ್ಥಾನ ಅಲ್ಲ, ಹಾಗಾಗಿ ಇದಾಗಲ್ಲ. ನೆಕ್ಸ್ಟ್ ಬುಧ ಗ್ರಹ ಎಲ್ಲಿದ್ದಾನೆ? ಬುಧ ಗ್ರಹ ಫಿಫ್ತ್ ಹೌಸಲ್ಲಿ. ಫಿಫ್ತ್ ಹೌಸ್ ಅನ್ನೋದು ತ್ರಿಕೋನ ಸ್ಥಾನ, ಹಾಗಾಗಿ ಇಲ್ಲಿ ಒಂದು rajayoga ಫಾರ್ಮ್ ಆಯಿತು. ಸೊ ಇವರ ಜಾತಕದಲ್ಲಿ ಈಗ ಒಂದು rajayoga ಇದೆ. ಈಗ ನೆಕ್ಸ್ಟ್ ಕಂಡೀಷನ್ಸ್ ನೋಡುವ. ತ್ರಿಕೋನ ಅಧಿಪತಿಗಳು ಕೇಂದ್ರದಲ್ಲಿದ್ದರೆ ಅದು ಕೂಡ rajayoga ಆಗುತ್ತೆ. ಅಂದ್ರೆ 5 ಅಥವಾ 9ನೇ ಮನೆಯ ಅಧಿಪತಿಗಳು 1 ಅಥವಾ 4 ಅಥವಾ 7 ಅಥವಾ 10ರಲ್ಲಿದ್ರೆ. ಈಗ ಇವರ ಜಾತಕದಲ್ಲಿ ನೋಡುವ, ತ್ರಿಕೋನಾಧಿಪತಿಗಳು ಯಾರು? ಚಂದ್ರ ಮತ್ತೆ ಮಂಗಳ ಗ್ರಹ ಅಲ್ವಾ? ಚಂದ್ರ ಎಲ್ಲಿದ್ದಾನೆ? 12ನೇ ಭಾವದಲ್ಲಿದ್ದಾನೆ. ಅದು ತ್ರಿಕೋನ ಸ್ಥಾನ ಅಲ್ಲ, ಅದು ದುಸ್ಥಾನ. ಸೊ ಇಲ್ಲಿ rajayoga ಇಲ್ಲ. ನೆಕ್ಸ್ಟ್ ಮಂಗಳ ಗ್ರಹ ಎಲ್ಲಿದ್ದಾನೆ? ಮಂಗಳ ಗ್ರಹ 10ನೇ ಭಾವದಲ್ಲಿ ಇದ್ದಾನೆ. ಸೊ 10ನೇ ಮನೆ ಎನ್ನುವುದು ಕೇಂದ್ರ ಸ್ಥಾನ, ಹಾಗಾಗಿ ಇಲ್ಲಿ ಒಂದು rajayoga ಆಗುತ್ತೆ. ಸೊ ಇವರ ಜಾತಕದಲ್ಲಿ ಈಗ 2 rajayoga ಇದೆ. ಸಾಮಾನ್ಯವಾಗಿ ಈ rajayoga ಹೆಚ್ಚಿನವರ ಜಾತಕದಲ್ಲಿ ಇರುತ್ತೆ. ಸೊ ಗೊತ್ತಾಯ್ತಲ್ವಾ, ಕೇಂದ್ರಾಧಿಪತಿಗಳು ತ್ರಿಕೋನದಲ್ಲಿ ಇದ್ದಾಗ rajayoga ಆಗುತ್ತೆ, ತ್ರಿಕೋನಾಧಿಪತಿಗಳು ಕೇಂದ್ರದಲ್ಲಿ ಇದ್ದಾಗ rajayoga ಆಗುತ್ತೆ. ಮತ್ತೆ ಯಾವ ತರಹ rajayoga ಆಗುತ್ತೆ? ಬೇರೆ ಯಾವ ಯಾವ ರೀತಿಯಲ್ಲಿ ಕೇಂದ್ರ ಮತ್ತೆ ತ್ರಿಕೋನ ಕನೆಕ್ಟ್ ಆಗುತ್ತೆ, ರಿಲೇಟ್ ಆಗುತ್ತೆ, ಅದೆಲ್ಲ ಕೂಡ rajayoga ಆಗುತ್ತೆ. ಫಾರ್ ಎಕ್ಸಾಂಪಲ್, 4ನೇ ಮನೆಯ ಅಧಿಪತಿ 5ನೇ ಮನೆಯ ಅಧಿಪತಿಯ ಜೊತೆಗಿದ್ರೆ, ಅಥವಾ 1ನೇ ಮನೆಯ ಅಧಿಪತಿ 9ನೇ ಮನೆಯ ಅಧಿಪತಿ ಜೊತೆಗಿದ್ರೆ, ಅಂದ್ರೆ ಕೇಂದ್ರಾಧಿಪತಿ ಮತ್ತೆ ತ್ರಿಕೋನಾಧಿಪತಿ ಒಟ್ಟಿಗೆ ಇದ್ರೆ ಇದಕ್ಕೆ ಯುತಿ ಅಂತ ಹೇಳ್ತಾರೆ. ಈಗ ಕೇಂದ್ರಾಧಿಪತಿ ಮತ್ತೆ ತ್ರಿಕೋನಾಧಿಪತಿ ಒಟ್ಟಿಗೆ ಒಂದೇ ಮನೆಯಲ್ಲಿದ್ರೆ ಈ ಯುತಿಯಿಂದ rajayoga ಹುಟ್ಕೊಳ್ಳುತ್ತೆ. ಆಗ ಒಂದು ಎಕ್ಸಾಂಪಲ್ ತಗೊಂಡಿದ್ದೆ ಅಲ್ವಾ, ಮೀನ ಲಗ್ನದು, ಅದರಲ್ಲಿ ಈ ಕಂಡೀಷನ್ಸ್ ಅಪ್ಲೈ ಆಗುತ್ತಾ ನೋಡುವ. ಕೇಂದ್ರಾಧಿಪತಿ ಮತ್ತೆ ತ್ರಿಕೋನಾಧಿಪತಿಗಳ ಯುತಿ ಆಗಿದೆಯಾ? ಇಲ್ಲಿ ಕೇಂದ್ರದ ಅಧಿಪತಿ ಬಂದು ಗುರು ಮತ್ತೆ ಬುಧ, ತ್ರಿಕೋನದ ಅಧಿಪತಿ ಬಂದು ಚಂದ್ರ ಮತ್ತೆ ಮಂಗಳ, ಅವುಗಳ ಯುತಿ ಆಗಿದೆಯಾ? ಫಸ್ಟಿಗೆ ಒಂದಕ್ಕಿಂತ ಹೆಚ್ಚು ಗ್ರಹ ಯಾವ ಮನೆಯಲ್ಲಿದೆ ಅಂತ ನೋಡ್ಕೊಳ್ಳುವ. ಇಲ್ಲಿ ಕರ್ಕಾಟಕ, ಇವರಿಗೆ 5ನೇ ಭಾವ ಅಲ್ವಾ? ಸೊ ಇಲ್ಲಿ ಬುಧ ಮತ್ತೆ ಶುಕ್ರ ಇದ್ದಾರೆ. ಬುಧ ಕೇಂದ್ರಾಧಿಪತಿ, ಆದ್ರೆ ಶುಕ್ರ ತ್ರಿಕೋನಾಧಿಪತಿ ಅಲ್ಲ, ಹಾಗಾಗಿ ಇದಾಗಲ್ಲ. ನೆಕ್ಸ್ಟ್ ಎರಡು ಗ್ರಹ ಎಲ್ಲಿದ್ದಾರೆ? ಕುಂಭರಾಶಿಯಲ್ಲಿ. ಕುಂಭರಾಶಿ ಇವರಿಗೆ 12ನೇ ಮನೆ. 12ನೇ ಮನೆಯಲ್ಲಿ ಗುರು ಮತ್ತೆ ಚಂದ್ರ ಇದ್ದಾರೆ. ಗುರು ಇವರಿಗೆ ಕೇಂದ್ರಾಧಿಪತಿ, ಚಂದ್ರ ತ್ರಿಕೋನಾಧಿಪತಿ, 5ನೇ ಮನೆಯ ಅಧಿಪತಿ. ಸೊ ಕೇಂದ್ರಾಧಿಪತಿ ಮತ್ತೆ ತ್ರಿಕೋನಾಧಿಪತಿ ಒಟ್ಟಿಗೆ ಇದ್ದಾರೆ, ಯುತಿಯಾಗಿದೆ, ಹಾಗಾಗಿ ಇಲ್ಲಿ rajayoga ಇದೆ. ಬಟ್ ನೀವು ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೋದು, ಇವರಿಗೆ ಈ rajayoga ಅನ್ನೋದು 12ನೇ ಮನೆಯಲ್ಲಿ ವ್ಯಯಭಾವದಲ್ಲಿ ಆಗಿದೆ. ಅದನ್ನ ನಾನು ಮುಂದೆ ಡಿಸ್ಕಸ್ ಮಾಡ್ತೇನೆ. ಸೊ ಈ ರೀತಿಯಾಗಿ ನಾವು ಕೇಂದ್ರ ತ್ರಿಕೋನಗಳ ಸಂಬಂಧವನ್ನು ನೋಡ್ಕೊಳ್ಬೇಕು. ಇನ್ನು ಬೇರೆ ಯಾವ ರೀತಿಯಲ್ಲಿ ಕೇಂದ್ರ ತ್ರಿಕೋನಗಳ ಸಂಬಂಧ ಉಂಟಾಗ್ತದೆ?
ದೃಷ್ಟಿಯಿಂದ ಅಲ್ವಾ, ಕೇಂದ್ರಾಧಿಪತಿಯನ್ನು ತ್ರಿಕೋನಾಧಿಪತಿ ನೋಡಿದ್ರೆ ಅಥವಾ ತ್ರಿಕೋನಾಧಿಪತಿಯನ್ನು ಕೇಂದ್ರಾಧಿಪತಿ ನೋಡಿದ್ರೆ ಎಲ್ಲ ಗ್ರಹಗಳಿಗೂ ಏಳನೇ ದೃಷ್ಟಿ ಇರುತ್ತೆ. ಅದರ ಜೊತೆಯಲ್ಲಿ ಗುರು, ಶನಿ ಮತ್ತೆ ಮಂಗಳ ಗ್ರಹಕ್ಕೆ ವಿಶೇಷ ದೃಷ್ಟಿಗಳಿರುತ್ತೆ. ಈ ವಿಶೇಷ ದೃಷ್ಟಿಗಳಿಂದ ನೋಡಿದ್ರೂ ಈ rajayoga ಫಾರ್ಮ್ ಆಗುತ್ತೆ. ಈ ಕೇಂದ್ರ ಮತ್ತೆ ತ್ರಿಕೋನಗಳ ಸಂಬಂಧದಿಂದ ಈ rajayoga ಉಂಟಾಗುತ್ತೆ. ಅವುಗಳ ಸಂಬಂಧ ಯಾವ ರೀತಿ ಇರುತ್ತೆ? ಫಸ್ಟ್ ಒನ್ ಕೇಂದ್ರಾಧಿಪತಿ ತ್ರಿಕೋನದಲ್ಲಿದ್ರೆ, ನೆಕ್ಸ್ಟ್ ತ್ರಿಕೋನಾಧಿಪತಿ ಕೇಂದ್ರದಲ್ಲಿದ್ರೆ, ನೆಕ್ಸ್ಟ್ ಯುತಿಯಿಂದ ಕೇಂದ್ರಾಧಿಪತಿ ಮತ್ತೆ ತ್ರಿಕೋನಾಧಿಪತಿ ಒಟ್ಟಿಗೆ ಇದ್ರೆ, ನೆಕ್ಸ್ಟ್ ದೃಷ್ಟಿಯಿಂದ ಕೇಂದ್ರಾಧಿಪತಿಯನ್ನು ತ್ರಿಕೋನಾಧಿಪತಿ ಅಥವಾ ತ್ರಿಕೋನಾಧಿಪತಿಯನ್ನು ಕೇಂದ್ರಾಧಿಪತಿ ವೀಕ್ಷಿಸಿದ್ರೆ. ಇದನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಈಗ rajayoga ಫಾರ್ಮ್ ಆಯಿತು ಅಂದ್ಕೂಡ್ಲೆ ಅದು ಯಾವಾಗಲೂ ವರ್ಕ್ ಆಗುತ್ತಾ? ನಮಗೆ ಯಾವ ರೀತಿಯ ಉಪಯೋಗ ಆಗುತ್ತೆ, ಅದರ ಫಲ ನಮಗೆ ಯಾವಾಗ ಸಿಗುತ್ತೆ, ಅದನ್ನ ನೆಕ್ಸ್ಟ್ ಸಂಡೇ ಹೇಳ್ತೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.